ನೀವು ಈ ಒಂದು ಪ್ಯಾಕನ್ನು ಟ್ಯಾನ್ ಆಗಿರೋರು ಯೂಸ್ ಮಾಡ್ಬೋದು, ಎಲ್ಲ ಆಲ್ ಟೈಪ್ ಸ್ಕಿನ್ ಇದ್ದವರು ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಯೂಸ್ ಮಾಡ್ಬೋದು ಮತ್ತು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಭೇದ ಭಾವ ಇಲ್ಲದೆ ಯೂಸ್ ಮಾಡ್ಬೋದು. ಪ್ರತಿಯೊಬ್ಬರು ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ, ಒಳ್ಳೆಯ ಒಂದು ಶೈನ್ ಆಗಿರುವಂಥ ಸ್ಕಿನ್ನನ್ನು ಪಡ್ಕೋರಿ ಅಂತ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಇನ್ನೂ ಒಂದು ಒಳ್ಳೆಯ ಒಂದು ಸ್ಕಿನ್ ಟೋನ್ ಆಗುವಂಥ, ಬ್ರೈಟ್ ಆಗುವಂಥ ಒಂದು, ಆಮೇಲೆ ಸ್ಕಿನ್ನಲ್ಲಿರುವಂಥ ಆ್ಯಕ್ನೆ, ಟ್ಯಾನಿಂಗು, ಆಮೇಲೆ ಈ ಕಪ್ಪು ಕಲೆಗಳೇನದಾವು, ಗುಳ್ಳೆ ಕಲೆಗಳು ಎಲ್ಲನೂ ದೂರ ಮಾಡುವಂಥ ಒಂದು ಹೋಮ್ ರೆಮಿಡಿನ ತೊಗೊಂಬಂದೀನಿ. ಬಹಳನೇ ಈಸಿಯಾಗಿರುವಂಥದ್ದು ಮತ್ತು ಮನೇಲಿ ಇರುವಂಥ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಮಾಡ್ಕೊಡುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಆದರೆ ಇದೊಂಥರ ಸ್ಪೆಷಲ್ ಆಗಿರ್ತೈತಿ. ಈ ಹಿಂದೆ ನಾನು ಬಹಳಷ್ಟು ವಿಡಿಯೋಗಳನ್ನ ಹಾಕಿದ್ದೀನಿ ಫ್ರೆಂಡ್ಸ್ ಸ್ಕಿನ್ ಕೇರ್ಗೋಸ್ಕರ. ಆಮೇಲೆ ಒಳ್ಳೊಳ್ಳೆ ಒಂದು ವಿಡಿಯೋಗಳನ್ನ ನಾನು ಹಾಕೊಂತ ಬಂದಿದ್ದೀನಿ. ಕಪ್ಪು ಕಲೆಗಳನ್ನ ದೂರ ಮಾಡೋದಿರಲಿ, ಡಾರ್ಕ್ ಸರ್ಕಲ್ನ ದೂರ ಮಾಡೋದಿರಲಿ, ಆಮೇಲೆ ಗುಳ್ಳೆಗಳ ಕಲೆಗಳನ್ನು ದೂರ ಮಾಡೋದಿರಲಿ, ಬಹಳಷ್ಟು ವಿಡಿಯೋಗಳನ್ನ ನಾನು ಹಾಕ್ತಾ ಬಂದಿದ್ದೀನಿ. ಯಾರಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೋಡಿಕೊಂಡು ನೀವು ಮನೇಲಿ ಟ್ರೈ ಮಾಡ್ಬೋದು ಅಂತ ಅಂದೇಳಂದು ನಾನು ಹೇಳ್ತೀನಿ. ಬರೀ ಇವತ್ತು ಬಹಳನೇ ಈಸಿಯಾಗಿರುವಂಥ, ಆಮೇಲೆ ಅಡುಗೆ ಮನೆಯಲ್ಲೇ ಸಿಗುವಂಥ ಒಂದು ಪದಾರ್ಥಗಳಿಂದ ನಾವು ಯಾವ ರೀತಿ ಫೇಸ್ ಪ್ಯಾಕನ್ನು ಹಾಕೋಬೋದು, ನಮ್ಮ ಸ್ಕಿನ್ನನ್ನು ಗ್ಲೋ ಆಗಿ ಮತ್ತು ಟ್ಯಾನ್ ಮುಕ್ತವಾಗಿ, ಕಲೆ ಮುಕ್ತವಾಗಿ ಇಟ್ಕೊಳೋದು ಹೆಂಗೆ ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಮತ್ತು ಹೆಂಗೆ ಮಾಡ್ತೀನಿ ಅಂತ ಹೇಳೋದು ನಿಮ್ಗೆ ತೋರಿಸ್ತೀನಿ ನಾನು. ಇಲ್ಲಿ ನೋಡ್ರಿ, ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಅರ್ಧ ಆಲೂಗಡ್ಡೆ ಆದರೆ ನಿಮ್ಗೆ ಸಾಕು. ಮತ್ತು ಇಲ್ಲೊಂದು ಸ್ವಲ್ಪ ಟೊಮೆಟೊ ಹಣ್ಣು ತೊಗೊಂಡಿನಿ ನಾನು. ಹಿಂಗೆ ಇಲ್ಲೇ ಅಡುಗೆ ಮನೆ ಸಾಮಾನೆಲ್ಲ ಹೊರಗೆ ಬಂದವು. ಇದನ್ನು ನಾನೀಗ ಒಂದು ಈ ಸಿಪ್ಪೆ ತೆಗೆದು, ಇದು ಒಂದು ಟಿಶ್ಯೂ ಪೇಪರ್ ನಮಗೆ ಬೇಕಾಗುತ್ತಿಲ್ಲ, ಇದು ಯಾಕೆ ಬೇಕು ಅಂತ ಹೇಳಿ ಆಮೇಲೆ ನಾನು ಹೇಳ್ತೀನಿ. ಇದನ್ನು ಮೊಟ್ಟ ಮೊದಲಿಗೆ ನಾವು ಈ ಆಲೂಗಡ್ಡೆನ ನಾವು ತುರ್ಕೊಳ್ಳೋಣ. ಈ ಸಿಪ್ಪೆ ತೆಗೆದಂಗೆ ನಾವು ಇದನ್ನ ತುರ್ಕೋಬೇಕಾಕತಿ. ನೋಡ್ಲಿ, ಈ ರೀತಿ ಹೇರ್ಕೊಂಡು ನಾನಿಲ್ಲಿ ಈ ಬಟ್ಲಲ್ಲಿ ನಾನು ಇದನ್ನ ಹಿಂಡ್ಕೊತೀನಿ. ಇಲ್ಲಿ ಇನ್ನೊಂದು ಸ್ವಲ್ಪ ತೊಗೊತೀನಿ ನಾನು. ಪೂರ್ತಿ ಒಂದು ಸಣ್ಣದೊಂದು ಪೂರ್ತಿ ಆಲೂಗಡ್ಡೆ ನಿಮಗೆ ಬೇಕಾಗತ್ತೆ. ಸಣ್ಣದು ತೊಗೊಂಡೆ ನಾನಿಲ್ಲಿ ಆಲೂಗಡ್ಡೆನ. ದೊಡ್ಡದಿದ್ದರೆ ಒಂದು ಅರ್ಧ ತೊಗೊಂಡ್ರೆ ಸಾಕು ನೀವು. ಪೂರ್ತಿ ಈ ರೀತಿ ನಾನು ಹಿರ್ಕೊಂಡು ಇದ್ರ ರಸ ತೊಗೊತೀನಿ. ಆಮೇಲೆ ಇಲ್ಲಿ ಟೊಮೆಟೊ ಹಣ್ಣನ್ನು ಹಿರ್ಕೊತೀನಿ. ನೋಡ್ರಿ, ಇಷ್ಟು ಟೊಮೆಟೊ ಹಣ್ಣಿನ ರಸ ತೊಗೊಂಡಿನಿ. ನೀವು ಬೇಕಿದ್ರೆ ಇದನ್ನ ಸೋಸ್ಕೋಬೋದು, ಸೋಸ್ಕೊಳ್ದೆ ಹಂಗನೂ ಹಾಕ್ಕೋಬೋದು. ನಾ ಇಲ್ಲೇನೋ ಸೋಸಂಗಿಲ್ಲ, ಇದನ್ನ ಹಂಗೆ ಹಾಕ್ತೀನಿ. ಯಾಕಂದ್ರೆ ಎಲ್ಲ ಬೀಜ ಎಲ್ಲ ಮೇಲೆ ಬಂದ್ಬಿಟ್ಟವೆ ಈಗ ಅದಕ್ಕೆ. ಹಿಂಗಾಗಿ ಹಿಂಗೆ ಹಾಕ್ಕೊತೀನಿ ನಾನು. ಒಂದು ಸಣ್ಣದಾಗಿರೋದಂತ ಒಂದು ಆಲೂಗಡ್ಡೆ ಮತ್ತು ಒಂದು ಅರ್ಧ ಟೊಮೆಟೊನ ನಾನು ತೊಗೊಂಡಿನಿ. ನೋಡ್ರಿ, ಇದು ಜೇನುತುಪ್ಪ, ಒಂದು ಸ್ವಲ್ಪ ಇಲ್ಲಿ ಜೇನುತುಪ್ಪ ತೊಗೊತೀನಿ ನಾನು, ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಇಲ್ಲ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರು ನಡೀತೈತೆ. ನೀವು ನೋಡಿರಿ, ಈ ರೀತಿ ಚೆನ್ನಾಗಿದ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿ. ನೀವು ಇದನ್ನು ಏನು ಟೊಮೆಟೊ ಹಣ್ಣಿನ ಬೀಜ, ಆಮೇಲೆ ಆಲೂಗಡ್ಡೆ ರಸ, ಆಲೂಗಡ್ಡೆ ಇದ್ರೊಳಗೆ ಏನಾದರೂ ಆಲೂಗಡ್ಡೆ ಭಾಳ ಜಾಸ್ತಿ ಬಿದ್ದೈತಿ ಅಂದ್ರೆ ನೀವು ಇದನ್ನ ಸೋಸ್ಕೋಬೋದು. ನೋಡ್ರಿ, ಚೆನ್ನಾಗಿದ್ನ ಆಲೂಗಡ್ಡೆ ರಸ ಮತ್ತು ಟೊಮೆಟೊ ಹಣ್ಣು ಮತ್ತು ಜೇನುತುಪ್ಪ ಚೆನ್ನಾಗಿದ್ನ ನಾನು ಮಿಕ್ಸ್ ಮಾಡ್ಕೊಂಡಿನಿ. ಈಗ ನಾವೇನು ಮಾಡೋದಂತ ಹೇಳಿ ನಾನೀಗ ತೋರಿಸ್ತೀನಿ. ಈಗ ಈ ಟಿಶ್ಯೂ ಪೇಪರಿಂದ ಏನಪ್ಪ ಕೆಲಸ ಅಂತ ಅಂದ್ರೆ, ಇಲ್ಲಿ ನೋಡ್ರಿ, ಈ ಟಿಶ್ಯೂ ಪೇಪರ್ನ ನಾನು ಈ ರೀತಿ ನಾನು ಹರಿದು ಇಟ್ಕೊತೀನಿ. ನೋಡ್ರಿ, ಈ ರೀತಿ ಇಷ್ಟನ್ನು ಒಂದು ನಮಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಪೀಸ್ ಮಾಡಿ ಇಟ್ಕೋಬೇಕು. ನಾವು ಈಗ ತೋರಿಸ್ತೀನಿ ಇದನ್ನು ಏನು ಮಾಡಬೇಕು ಅಂತ ಹೇಳ. ಇಲ್ಲಿ ನೋಡ್ರಿ, ಈ ಬಟ್ಲದೊಳಗೆ ಈ ಒಂದು ಟಿಶ್ಯೂ ಪೇಪರನ್ನ ಅದ್ದಬೇಕು. ಪೂರ್ತಿಯಾಗಿ ಈ ರೀತಿ ಅದ್ದಿ ನಾವು ಸ್ಕಿನ್ ಮೇಲೆ ಇದನ್ನ ಈ ರೀತಿ ಹಾಕ್ಕೋಬೇಕು. ಕಣ್ಣು ಪೂರ್ತಿ ಕಣ್ಣು ಕೆಳಭಾಗದಿಂದ ಹಿಡಿದು ನಾವು ಇದನ್ನ ಅಂಟಿಸ್ಕೊಂತ ಬರ್ಬೇಕು ಈ ರೀತಿ. ಮನೆಯಲ್ಲಿ ಈ ಒಂದು ಹೋಮ್ ರೆಮಿಡಿನ ಮಾಡಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತಿ ಅಂದ್ರೆ ನಿಮ್ಮ ಸ್ಕಿನ್ ಒಂದೇ ದಿನದಾಗೂ ಗೊತ್ತಾಗುತ್ತೆ ಎಷ್ಟು ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳಂದು ಒಂದೇ ದಿನದೊಳಗೆ ಗೊತ್ತಾಗುತ್ತೆ. ಆದರೆ ಇದನ್ನ 7 ದಿನ ನೀವು ಟ್ರೈ ಮಾಡಿರಿ. ಈ ರೀತಿ ಟಿಶ್ಯೂ ಪೇಪರಲ್ಲಿ ಅದ್ಕೊಂಡು ಅದ್ಕೊಂಡು ಈ ರೀತಿ ಇದನ್ನ ಮುಖದ ಮೇಲೆ ಈ ರೀತಿ ಹಾಕ್ಕೊಂತ ಬರಬೇಕು. ಕಣ್ಣು ಕೆಳಗೂ ಸಹಿತ ನಾವು ಇದನ್ನ ಹಾಕ್ಕೋಬೇಕಾಗತ್ತೆ ಈ ರೀತಿ. ಅಂದ್ರೆ ಇಲ್ಲೇನಾದರೂ ಡಾರ್ಕ್ ಸರ್ಕಲ್ ಹಂಗೆಲ್ಲ ಇದ್ರೆ ಅದು ಕಪ್ಪು ಆಲೂಗಡ್ಡೆ ನಮ್ಮ ಮುಖದ ಮೇಲಿರುವಂಥ ಕಪ್ಪು ಕಲೆಗಳನ್ನು ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಆಮೇಲೆ ಟೊಮೆಟೊ ಹಣ್ಣು ನ್ಯಾಚುರಲ್ ಆಗಿ ಬ್ಲೀಚ್ ಆಗಿ ಕೆಲಸ ಮಾಡ್ತೈತಿ. ಆಮೇಲೆ ಜೇನುತುಪ್ಪ ನಮಗೆ ನರಿಶ್ ಕೊಡ್ತೈತಿ ಮತ್ತು ಅದು ಸಹಿತ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಇಲ್ಲಿ ನಮಗೆ ಸಹಾಯ ಮಾಡ್ತೈತಿ. ಇದನ್ನ ಹಾಕ್ಕೊಂಡು ನೀವು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಬಿಟ್ರಿ, ಕಣ್ಣು ಮುಚ್ಕೊಂಡು ಇದು ಒಂದು ಸ್ವಲ್ಪ ಒಂದು 10ರಿಂದ 15 ನಿಮಿಷ ಇದನ್ನ ನೀವು ಬಿಟ್ಬಿಡ್ಬೇಕು. ನೋಡಿ ಫ್ರೆಂಡ್ಸ್, ಪೂರ್ತಿ ಈ ರೀತಿ ನಾವು ಟಿಶ್ಯೂ ಪೇಪರನ್ನು ನಾವು ಇಲ್ಲಿ ಹಾಕ್ಕೊಂಡು ಇದನ್ನು ನಾವು ಒಂದು 10 ನಿಮಿಷ ಇದು ಈ ರೀತಿ ಟಿಶ್ಯೂ ಪೇಪರ್ ಪೂರ್ತಿ ಅಂದರೆ ಇದು ಭಾಳ ನಮ್ಮದು ಭಾಳ ಸಣ್ಣದೈತಿ, ಇಲ್ಲಿ ವಿಡಿಯೋ ದೊಡ್ಡದು ಕಾಣಿಸ್ಬೋದು, ಸಣ್ಣದೈತಿ ಅಂದ್ರೆ ತೆಳ್ಳಗೆ ಭಾಳ ಐತಿ ಇದು. ನೀವು ನಿಮ್ಮ ಹತ್ರ ದೊಡ್ಡ ದಪ್ಪ ಇರುವಂಥ ಒಂದು ಟಿಶ್ಯೂ ಪೇಪರ್ ಇತ್ತು ಅಂತ ಅಂದ್ರೆ, ದೊಡ್ಡದಾಗಿರುವಂಥ ಟಿಶ್ಯೂ ಪೇಪರ್ ಇದ್ದರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳೋವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಇದನ್ನು ಆ ಒಂದು ನಾವೇನು ರಸ ಮಾಡ್ಕೊಂಡಿರ್ತೀವಲ್ಲ ಅದರಲ್ಲಿ ಇದನ್ನ ಅದ್ದಿ ಪೂರ್ತಿಯಾಗಿ ನಿಮಗೆ ಎಲ್ಲಿ ಕಣ್ಣು, ಮೂಗು ಮತ್ತು ಬಾಯಿ ಅದನ್ನಷ್ಟು ನೀವು ಕಟ್ ಮಾಡಿಕೊಂಡು ಈ ರೀತಿ ಮುಖಕ್ಕೆ ಹಾಕ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರೆ ಆಗುತ್ತೆ. ನನ್ನ ಹತ್ರ ಇದು ಭಾಳ ತೆಳ್ಳಗೈತೆ ಅಂದ್ರೆ ನಾನು ದೇವ್ರ ಮುಂದೆ ದೀಪ ಒರೆಸೋದಕ್ಕೋಸ್ಕರ, ಆಮೇಲೆ ಎಣ್ಣೆ ಕೈ ಒರೆಸ್ಕೊಡ್ಕೊಂಡು ಅಷ್ಟೇ ನಾನು ಇದನ್ನ ಯೂಸ್ ಮಾಡೋದು, ಬೇರೆ ಯಾವುದಕ್ಕೂ ಜಾಸ್ತಿ ಯೂಸ್ ಮಾಡೋಂಗಿಲ್ಲ. ಇವತ್ತು ಟಿಶ್ಯೂ ಪೇಪರ್ನ ಅವಶ್ಯಕತೆ ಐತೆ ಅಂತ ಹೇಳಂದ್ರೆ ಇದನ್ನೇ ಒಂದು ಟಿಶ್ಯೂ ಪೇಪರನ್ನು ತೊಗೊಂಡು ನಾನಿಲ್ಲಿ ನಿಮ್ಗೆ ಹೋಮ್ ರೆಮಿಡಿನ ಮಾತು ತೋರಿಸಿದ್ದೀನಿ ಮಾತ್ರ. ಇಲ್ಲಿ ನೋಡ್ಬೋದು ನೀವು, ಒಂದು 10 ನಿಮಿಷ ಆಗೈತಿ. ಈಗ ನಾನು ಇದನ್ನ ಒಂದಷ್ಟು ತೆಗಿತೀನಿ. ಇದನ್ನೀಗ ತೆಗೆದು ನೋಡ್ರಿ, ಭಾಳನೇ ಚೆನ್ನಾಗಿ ಗ್ಲೋ ಬರುತ್ತೆ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಗ್ಲೋ ಬರ್ತೈತಿ. ನೀವು ಇದನ್ನು ಹಾಕಿ ಇದು ಒಂದೇ ದಿನಕ್ಕೆ ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಒಂದೇ ದಿನದಲ್ಲಿ ಎಷ್ಟು ಚೆನ್ನಾಗಿ ಆಗುತ್ತೆ ಅಂದರೆ ನಿಮ್ಮ ಸ್ಕಿನ್ನು. ಇದನ್ನು ನೀವು ಡೇ ಮಾಡೋದಕ್ಕಿಂತ ಸಾಯಂಕಾಲ ಮಾಡೋದು ಒಳ್ಳೆಯದು. ಸಂಜೆ ಟೈಮು ಅಥವಾ ನೈಟಲ್ಲಿ ಮಾಡೋದು ಭಾಳನ ಉತ್ತಮ. ಮಾಡಿಕೊಂಡು ಆದಮೇಲೆ ಹೊರಗೆ ಹೋಗೋದಕ್ಕಿಂತ ನೀವು ಈ ಫೇಸ್ ಪ್ಯಾಕನ್ನು ಸಂಜೆ ಟೈಮು ಮಾಡೋದು ಭಾಳನ ಒಳ್ಳೆಯದು. ಇಲ್ಲಿ ನೋಡ್ರಿ, ಇಲ್ಲಿ ಐತಲ್ಲ ನೋಡ್ರಿ, ಈ ರೀತಿ ಕಾಣಿಸುತ್ತಾ. ಎಂಥದ್ದೇ ಟ್ಯಾನ್ ಇರಲಿ ಫ್ರೆಂಡ್ಸ್, ಎಂಥದ್ದೇ ಟ್ಯಾನ್ ಇರಲಿ, ಆಮೇಲೆ ಗುಳ್ಳೆ ಕಲೆಗಳಿರಲಿ, ಡಾರ್ಕ್ ಸರ್ಕಲ್ಲು ಎಂಥದ್ದಿದ್ರೂ ಈ ಒಂದು ಫೇಸ್ ಪ್ಯಾಕಿಂದ ನಿಮಗೆ ಕಡಿಮೆ ಆಗ್ತಾ ಬರ್ತೈತಿ. ಒಂದು ದಿನದಲ್ಲಿ ನಿಮಗೆ ಇದ್ರದ್ದು ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಆಮೇಲೆ 7 ದಿನ ನೀವು ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿದ್ರೆ ನಿಜವಾಗ್ಲೂ ಮ್ಯಾಜಿಕಲ್ ಹೋಮ್ ರೆಮಿಡಿ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಬೇಕಿದ್ರೆ ಟ್ರೈ ಮಾಡಿ ನೋಡ್ಬೋದು ನೀವು ಇದನ್ನ. ನೋಡ್ರಿ, ಈ ರೀತಿ ನೋಡ್ಬೋದು ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಕಾಣಿಸ್ತೈತಿ ಅಂತ ಅಂತ ಹೇಳಂದು. ಇದೇನು ರಸ ಇರುತ್ತಲ್ಲ ಅದೆಲ್ಲ ಪೂರ್ತಿಯಾಗಿ ಆಲೂಗಡ್ಡೆ ರಸ ಮತ್ತು ಟೊಮೆಟೊ ಹಣ್ಣು, ಜೇನುತುಪ್ಪ ಏನಿರುತ್ತೆ ಎಲ್ಲ ಪೂರ್ತಿಯಾಗಿ ನಾವು ಅಬ್ಸರ್ವ್ ಆಗೋವರೆಗೂ ನಾವು ಒಂದೆರಡು ನಿಮಿಷ ಇದನ್ನು ಈ ರೀತಿ ಮಸಾಜ್ ಮಾಡ್ಕೋಬೇಕು. ಪೂರ್ತಿಯಾಗಿ ಸ್ಕಿನ್ನಲ್ಲಿ ಇದು ಅಬ್ಸರ್ವ್ ಆಯ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಒಂದು ಗ್ಲೋ ಕೊಡುತ್ತೆ ಫ್ರೆಂಡ್ಸ್ ಇದು. ನಮಗೆ ಆಲೂಗಡ್ಡೆನೂ ಆಲೂಗಡ್ಡೆ ನಮ್ಮ ಕಲೆಗಳನ್ನ ದೂರ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಟೊಮೆಟೊ ಹಣ್ಣು ನ್ಯಾಚುರಲಾಗಿ ಬ್ಲೀಚ್ ಮಾಡ್ತೈತಿ. ಜೇನುತುಪ್ಪ ಅಂತೂ ನರಿಶ್ ಕೊಡೋದಕ್ಕೆ ಮತ್ತು ಶೈನ್ ನಮ್ಮ ಸ್ಕಿನ್ ಶೈನ್ ಆಗೋದಕ್ಕೋಸ್ಕರ, ಆಮೇಲೆ ನಮ್ಮ ಸ್ಕಿನ್ ಬ್ರೈಟ್ ಆಗೋದಕ್ಕೆ ಸಹಾಯ ಮಾಡ್ತೈತಿ. ಹಾಗಾಗಿ ನಾವು ಆರಾಮಾಗಿ ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದು ಯಾಕೆ ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡ್ಬೋದು. ಟ್ರೈ ಮಾಡಿ ನೋಡಿರಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ನೋಡ್ರಿ, ಈ ರೀತಿ ನಾವೆಲ್ಲನೂ ನೀಟಾಗಿ ಒರೆಸ್ಕೊಂಡು ಪೂರ್ತಿಯಾಗಿ ಮುಖನ ನಾವು ನೀರಿಂದ ಕ್ಲೀನ್ ಮಾಡಿಕೊಂಡು ನಂತರ ನೀವು ನೈಟ್ ಏನು ರೊಟೀನ್ ಮಾಡ್ತಿರೋ, ಮಾಯ್ಶ್ಚರೈಸರ್ ಹಚ್ತಿರೋ, ನೈಟ್ ಕ್ರೀಮ್ ಹಚ್ತಿರೋ ಹಚ್ಕೊಂಡು ನೀವು ಆರಾಮಾಗಿ ಮಲ್ಕೊಂಡ್ಬಿಟ್ರೆ ನೈಟು ನಿಮ್ಮ ಸ್ಕಿನ್ ಚೆನ್ನಾಗಿ ರಿಪೇರ್ ಆಗುತ್ತೆ. ಬೆಳಗ್ಗೆ ಎದ್ದು ಮುಖ ನೋಡಿದಾಗ ಶೈನ್ ಆಗಿರುವಂಥ, ಗ್ಲೋ ಆಗಿರುವಂಥ ನರಿ ಸ್ಕಿನ್ನ ನೀವು ನೋಡ್ಕೋಬೋದು.
ನೀವು ಈ ಒಂದು ಪ್ಯಾಕನ್ನು ಟ್ಯಾನ್ ಆಗಿರೋರು ಯೂಸ್ ಮಾಡ್ಬೋದು. ಎಲ್ಲ ಆಲ್ ಟೈಪ್ ಸ್ಕಿನ್ ಅವರು ಇದನ್ನ ಈ ಒಂದು ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ಸಣ್ಣವರಿಂದ ಹಿಡಿದು ದೊಡ್ಡವರವರೆಗೂ ಯೂಸ್ ಮಾಡ್ಬೋದು ಮತ್ತು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಭೇದ ಭಾವ ಇಲ್ಲದೆ ಯೂಸ್ ಮಾಡ್ಬೋದು. ಪ್ರತಿಯೊಬ್ಬರು ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ. ಒಳ್ಳೆಯ ಒಂದು ಶೈನ್ ಆಗಿರುವಂಥ ಸ್ಕಿನ್ನನ್ನು ಪಡ್ಕೋರಿ ಅಂತ ಅಂತ ಹೇಳೋದಿಲ್ಲ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಲ್ಲ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗೋದು ನಮ್ಮ ಫ್ರೆಂಡ್ಸ್. ಮತ್ತು ಮುಂದೆ ಅಂತ ಒಳ್ಳೆಯ ಒಂದು ಸಿಂಪಲ್ ಆಗಿರುವಂಥ ಹೋಮ್ ರೆಮಿಡಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.